ಏನಿಲ್ಲ ಮತ್ತೆ ಅಂತದ ಹಿಂಗ್ ಕೇಳ್ತಾವ.
ಏ ತಾತ್ಯ ನೋಡಿಲೆ, ನಮ್ದ 85,000 ರೂಪಾಯಿ ತೊಲಿ ಬಂಗಾರ ಇದ್ದದನ್ನ ಭಾಳ ಕಡಿಮೆ ರೇಟ್ ಮಾಡ್ರಿ ನೀವು, ಹೌದಿಲ್ಲ?
ಹಾ ಹೌದು.
ನಿಮ್ದು ಭಾಳ 30 ರೂಪಾಯಿ 40 ರೂಪಾಯಿ ಕಿಲೋ ಕಬ್ಬಿನ.
ಹಾ
ಈಗ ಏನ್ ಮಾಡ್ರಿ, ಅದನ್ನ 40 ರೂಪಾಯಿ ಕಿಲೋ ಮಾಡ್ರಿ. ಅದ ನಿಮ್ಮ ಕಬ್ಬಿನ ಒಂದ್ 85,000 ರೂಪಾಯಿ ಆತ್ರಿ.
ರೇಟಲ್ಲಿ ವ್ಯತ್ಯಾಸ ಮಾಡ್ಲಿಲ್ಲ ನಾವ, ಬಡತಕ್ಕೆ ಯಾವ ತೆಗ್ದಿತ್ ನೋಡಿದು.
ಆ ನೋಡಿದ್ರೆ?
ಹಾ ಹಾ ಹಾ
ಹಾ ಹಾ ತಾತನವ್ರ, ಈಗ ನೋಡ್ರಿ, ಭೂಮಿಯನ್ನು ಹದ ಮಾಡಿ ಹತ್ತಿ ಬೀಜವನ್ನು ಹಾಕಿ ಹತ್ತಿ ನೂಲನ್ನು ತೆಗೆದು ನಾನು ಹುಟ್ಟಿರೋ ಪಿತಾಂಬರ ಇವ್ರದ ಅಂತ ಹೇಳಿರ.
ಹಾಕಿ ಹಾ ಹಾ ಹೌದು.
ತೊಟ್ಟಂತ ಜಂಪರ,
ಅವರು ಅವ್ರದಾರೆ.
ಹೌದಲ್ಲ?
ಹಾ ರೀ.
ಹಾ ಹಾ ತಾತ್ಯ, ಈಗ ಪತ್ತಾರ ಅಡಗಲ್ ಮ್ಯಾಗ ಬಂಗಾರ ಇಟ್ಟು ಬಡಿತಾನಂತ ಹೇಳ್ರಿ.
ಹಾ ಹಾ ಬೈತಾರ ಅವ.
ಅಡಗಲ್ ಬುಡಕ್ ಏನೈತ್ರಿ?
ಕಟ್ಟಿ ಕೊಟ್ಟ
ಅದ್ರ ಬುಡಕ ಏನೈತಿ?
ಆತರ ಬಿಡ್ಕ ನೆಲ ಯಾವ
ನೆಲ ಅಂದ್ರ ಭೂಮಿ.
ಭೂಮಿ. ಹಾ
ತಾತನವರ, ನನ್ನ ಭೂಮಿ ಇರ್ತಿರ್ಕಿಲ್ಲ ಅಂತಂದ್ರ ಇವ ಅಡಗಲ್ಲಿ ಎಲ್ಲಿ ಇಟ್ಕೋತಿದ್ದ ತಾತ್ಯ?
ಹಾ ಹೌದು. ಹಾ
ನನ್ನ ಭೂಮಿ ಐತಂತ ಹೇಳಿ ತಾತ್ಯ ಕುಂಡ್ರುದು ಭೂಮಿ ಮ್ಯಾಗ, ನಿಲ್ಲುದು ಭೂಮಿ ಮ್ಯಾಗ, ಅಡ್ಡಾಡುದು ಭೂಮಿ ಮ್ಯಾಗ, ಏನ್ ಮಾಡ್ಬೇಕೆಲ್ಲ ನನ್ನ ಭೂಮಿಯಾಗೇನ ಮಾಡ್ತಾನ.
ಹಾ ಭೂಮಿ ಅಲ್ಲಲ್ಲ. ಹಾ ಹಾ ಹಾ
ನನ್ನ ಭೂಮಿ ಇರ್ತಿರ್ಕಿಲ್ಲ ಅಂದ್ರೆ ಇವ್ರು ಎಲ್ಲಿರ್ತಿದ್ರು ಕೇಳ್ರಿ.
ಕೇಳ್ಬೇಕು. ಏನ ಹಾ
ಏ ತಾತಿ ಬಂದಳಣ.
ಏ
ಬರತ್ತ ನಿನ್ ದಾಸ ಅದ ಐತೆ. ಅವ್ರ ಏನಂತಾರು, ನೀ ಎಷ್ಟೆಲ್ಲ ಹತ್ತಿ ತೆಗದ್ದಿ ಬಂಗಾರ ಚಾಪು ಮಾಡಿ ಅಂತೆಲ್ಲ ಹೇಳಿದ್ಲ, ಈ ಭೂಮಿ ಮೇಲೆ ಹೆಣ್ಣು ಹೋಗ್ಕೊಂಡ ಕೇಳ್ತಾರ ಅವ್ರ.
ಹಾ ಹೌದು ತಾತ, ಭೂಮಿ ಹೆಣ್ಣಲ್ಲ.
ಹಾ ಈ ಭೂಮಿ ಇಲ್ದಿಲ್ಲ ಅಂದ್ರ ನೀ ಎಲ್ಲಿ ಏನ್ ಇಡ್ತಿದ್ದಿ ಏನ್ ತೆಗಿತಿದ್ದಿ ಕೇಳ್ತಾರ ಅವ್ರು.
ಹಾ ಏ ತಾತ, ಭೂಮಿ ಹೊತ್ತವ್ರು ಯಾರು ಕೇಳಕ್ಕೆ?
ಮಾತೈತೆ ಅದ.
ಹೌದು.
ಏ ಅವ್ವ, ಇದು ಆತ್ ಬಿಡ್ಲಿ, ಭೂಮಿ ಮೇಲೆ ನೀ ಕುಲ್ಸ್ಕೊಂಡ ಹೇಳಿ ನಿನ್ನ ಹೊತ್ತಾರ ಯಾರು ಕೇಳ್ತಾವ?
ಹಾ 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 ಯಾರ ಭೂಮಿ ಹೊತ್ತವ್ರು ಯಾರು?
ಹಾ
ಭೂಮಿ ಹೊತ್ತಂತವ್ರು ಆದಿಶೇಷಿ ನಾರಾಯಣ.
ಹಾ
ಆತನ ಹಡದವ್ರು ಯಾರ್ರೀ ತಾತನವ್ರೆ?
ಏ ಕೇಳಿ ಬರ್ತಾರಲ್ಲ.
ಆ ಕೇಳ್ಕೊಂಬರ್ರಿ.
ಏನ ಭೂಮಿ ಹೊತ್ತ ಆದಿಶೇಷ ನಾರಾಯಣ, ಆದ್ರ ಅವನ್ ಹಡ್ದಾರ ಯಾರಪ್ಪ?
ಹಾ ತಾತ್ಯ ಹೌದು. ಏ ತಾತ್ಯ, ಇವ್ರು ಹಾಡಿದ್ರೆ ಅಷ್ಟೇ ಕರೆ, ಅವನು ಜೋಪಾನ ಮಾಡಿಲ್ಲ ಇವ್ರು.
ಹಾ ಜಪಾನ್ ಮಾಡಿಲ್ಲ ಮತ್ತ ಹಂಗ?
ಇಲ್ಲ. ಏ ತಾತ್ಯ, ಪ್ರತಿಯೊಬ್ಬ ಗಂಡು ಮಗ ತಾತ್ಯ 3 ತಿಂಗಳು 3 ದಿವಸ ಗರ್ಭಿಣಿ ಇರ್ತ, ಗರ್ಭಿಣಿ ಇದ್ದ ಇವ್ರ ಹಿಂಬಾಲ ಸಂಚಾರ ಮಾಡಿದ ಬಳಿಕ ತಾತ್ಯ ಇವ್ರು ರೊಟ್ಟಿಲಿ ಮಗು ಅನ್ನೋದು ಬೆಳಕಿಗೆ ಬಂದೈತೆ.
ಹಾ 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 ಬಂದೈತೆ.
ಅವಾಗ ತಾತ್ಯ ನನ್ನ ತಾತ್ಯ ಅದೇ ಮುಂದೇನಾತು, ಹಡದ 3 ದಿನ ಆದ ಬಳಿಕ ತಾತ್ಯ ಇವ್ರು ಕುಚಲ ಛಾಯಕ್ಕೆ ಹಾಲು ಬಿದ್ದಾವ.
ಹಾ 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 ಹಾ
ಅಲ್ಲಿ ತನಕ ತಾತ್ಯ ಕೂಸು ಏನ್ ಮಾಡೈತಿ, ನಮ್ಮ ವಿಷ್ಣು ಇದ್ದಾವ ಎಡಗೈ ಹೆಬ್ಬಟ್ಟದಾಗ ಅಮೃತ ಬಿಟ್ಟಿದ,
ಹಾ ಹಾ ಬೆಟ್ಟ ಅಮೃತ ಜಗ್ಗಿ ಜಪಾನ್ ಆಗೈತೆ.
ಕೂಸು ಜಪಾನ್ ಆಗೈತೆ.
ಹಾ
3 ದಿನ ತನಕ ಕೂಸು ಎಲ್ಲಿದ್ದೀರಿ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾ
ಇವರ ಕುಚಲ ಛಾಯಕ ಅಮೃತ ಯಾವಾಗ ಬಿದ್ದುಲ್ಲ ಅವಾಗ ಇವ್ರಿಗೆ ತ್ರಾಸ
ಹಾ
ಕೂಸಿನ
ಆಗಾಕತ್ತಾನ.
ಹಾ
ಹುಡುಕಾಡಕತ್ತಾರ ಅವಾಗ.
ಕೂಸಿನ ಹುಡುಕಾಡಿದಾರ ಇವ್ರು ಅವಾಗ.
ಹಾ
ಅಲ್ಲೇ ತಗ ಕೂಸಿನ ಕಬೂರಿಲ್ಲ ಇವ್ರಿಗೆ.
ಯಾಕ
ಮತ್ತೆ ಹಡದನ ಹಡದ ಎಲ್ಲಾರು ಹೋಗ್ತಾರಲ್ಲ, ಜಾಪಾನ್ ಮಾಡಿರ್ಬೇಕಲ್ಲ.
ಬೇಕಲ್ಲ
ನಾ ಹಡದ್ನ ಹಡದ್ನ ಅಂದ್ರೆ ಕೇಳಾರ ಕೇಳಲ್ಲ.
ಕೇಳಾರ
ಏ ತಾತ್ಯ ಏನ್ ಅತ್ತಿಗೆ?
ಏನಿಲ್ಲವ, ಈಗ ನೀವು ಅವ್ನು ಹಾಡದ್ರಿಕರ, ಆದ್ರ ಹಂಗ ಹಾಡೋದಿಲ್ಲ.
ಹಾ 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 ಹಾ
ಗಂಡ ಮೊದಲು 3 ತಿಂಗಳು ಇದು ಮಾಡಿ ಕಿಶಿಂದ ನಿಮ್ಮ ಜೋಡಿ ಇದು ಮಾಡಿದಾಗ ಆ ಕೂಸು ಹುಟ್ಟೈತೆ.
ಅಂದ್ರ
ಆ ಕೂಸು ಹುಟ್ಟ್ರ 3 ದಿವಸ ಆ ಕೂಸಿನ ವ್ಯವಸ್ಥಾಕ ಏನಿಲ್ಲ.
ಹ್ಮ್
3 ದಿವಸ ಆಗಿ ಬಳಕ ನಿಮಗೆ ತ್ರಾಸ ಆಗತನ ಕೂಸು ಏನೈತಿ ಹುಡುಕ್ಯಾಡಿದೇರಿ.
ಹಾ ಹಾ
ಕುಬಿಡಿಗೆ ಹೋದೈತೋ?
ನಿಮಗೆ ತ್ರಾಸ ಆಗಿ ಬಳಕ
ಕೂಸನ ಹುಡುಕಿ ಹುಡುಕಿ.
ಕೂಸಿನ ಹುಡುಕ್ಯಾಡಿದಿರಿ.
ಹಾ ಹಾ
ಮತ್ ನಾವು ಹಡ್ದಾರ ಹಂಗ ಅಂತೀರಿ ನೀವು ಕೇಳ್ತಾವ.
ಹಾ ಹಾ ತಾತನವ್ರ, ಈಗ ನೋಡಪ್ಪ ನೀವು ಹೇಳು ಮಾತ ಏನಂತಂದ್ರ, ಮೊದಲ ಇವರು ಹುಟ್ಟಿ ತವ್ರ ಮನ್ಯಾಗಿದ್ದಾಗ ಇವ್ರ ಕುಚಕ ಹಾಲು ಬರ್ಲಿಲ್ಲ ಅಂತ ಹೇಳ್ತಾರ.
ಹಾ ಇಲ್ಲ ಇಲ್ಲ. ಹಾ
ಮದುವೆ ಆಗಿ ಬಂದ ಬಳಕ ಇವ್ರಿಗೆ ಹಾಲ್, ಇವ್ರ ಮನೆಗೆ ಬಂದ ಬಳಕ ಹಾಲು ಬಿದ್ದು ಅಂತ ಹೇಳ್ತಾರ
ನಮ್ಮ ನಿಂಬಲ್ ಸರ್.
ಬಿದ್ದು.
ತಾತನವ್ರ.
ಹಾ
ಈಗ ಇವರು ಹಾಲು ಇವ್ರು ಉಣ ಅದು, ಹಾಲು ಇವ್ರು ಉಣ ಅದು, ಹಾಲು ಇವರು ಆದ್ರ ತಾತ್ಯ ಮತ್ ನಮ್ಮ ಕಡೆ ಯಾಕೆ ಕೊಟ್ಟಿದ್ರಿ ಇವ್ರ?
ಹೌದು. ಹಾ ಏ ಕೇಳೋರ್ಲ ಏನ
ಕೇಳ್ರಿ.
ಏ ತಾತ್ಯ,
ನೀ ಎಲ್ಲ ಹೇಳಿ ನೋಡಿ ಕರೆ, ಅವ್ ನಿನ್ನೂ ಹಾಲದ್ರ ನೀ ಇಟ್ಕೊಲಿಲ್ಲ, ನಮ್ಮ ಕಡೆ ಹಾಕಿ ಕೊಟ್ಟಿ ಕೇಳ್ತಾರ ಅವ್ರ.
ಹಾ ಏ ತಾತ್ಯ, ಒಬ್ಬ ಅಂಗಡಿಕಾರ ಏನ್ ಮಾಡ್ದ ಗೊತ್ತೈತನ?
ಹಾ ಏನ್ ಮಾಡಿದಪ್ಪ?
ತನಗೆ ಏನು ಮುಂದೆ ಬೇಕಲ್ಲ ಆ ಮಾಲೆಲ್ಲ ಮುಂದಿಟ್ಕೊಂಡ, ತನಗೆ ಬ್ಯಾಡಾದ ಹಾಲು ಇದು ಮಾಡಿದ.
ಹಾ ಮುಂದಿಟ್ಕೊಂಡ ಸ್ಟಾಕೇಜ್.
ಅದನ್ನ ಏನ್ ಮಾಡಿದ, ಅವ್ನು ಗೋಡಾವಣದಾಗ ಹೋಗದ.
ಹಾ ಹಾ ಹಾ
ತಾತ್ಯ ಹಂಗೇನೈತಿ ತಾತ್ಯ, ಈ ಗೋಡಾವನ್ ಕಟ್ಸಿದನ್ನ ಇದನ್ನ.
ಇದು ಬೇಕಾದ ಗೋಡೌನ್ ತಯಾರು ಮಾಡ್ಕೊಂಡಿ, ಮತ್ತೇನ್ ಬೇಕಾದ ಒಯ್ಯೋದನ್ನ ಹತ್ರಾಗಿನ.
ತಾತ್ಯ ಗೋಡಾವನ್ ಮಾಲಕನ ಹೋಗ್ಯೋಗ.
ಹಾ
ತಾತ್ಯ ಹಾಲು ನನ್ನ ಅಂತ ಹೇಳಕಿ.
ಹಾ ತಾತನವ್ರ ಏನಂತಾರು?
ಯಾವ ಅವ್ರ ಏನಂತಾರು, ಸೂರ್ಯ ಇರಕ್ಕಿಲ್ಲ, ಆಕಾಶ ಇರಕ್ಕಿಲ್ಲ, ನಕ್ಷತ್ರ ಇರಕ್ಕಿಲ್ಲ, ಗಾಳಿ ಇರಕ್ಕಿಲ್ಲ, ಬಿಸಿಲು ಇರಕ್ಕಿಲ್ಲ, ಏನೂ ಇಲ್ಲದೆ ಸುಳ್ಳಿದಾಗ ಬೇಕಂತ ತಯಾರು ಮಾಡ್ಕೊಂಡು ಗೋಡಾವನ್ ಇದ.
ಹಾ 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 ಹಾ
ಈ ಗೋಡಾವನ್ ತಯಾರು ಮಾಡ್ಕೊಂಡು ಏನು ಕುಲ್ಲಾಕ ಹಾಕಿಟ್ಟಿಲ್ಲ, ನನಗೆ ಹೆಚ್ಚಾದ ವಸ್ತು ಸ್ಟಾಕೇಜ್ ಮಾಡಕ್ಕೆ ಈ ಗೋಡಾವನ್ ತಯಾರು ಮಾಡ್ಕೊಂಡನು ನಂದ ಹಂಗ ಕೇಳ್ತಾರ ಅವ್ರ.
ಹಾ ಇಟ್ಟಿಲ್ಲ. ಹಿಂಗ ತಾತನವ್ರ ಇರ್ಲಿ, ಹಾಲ್ ನಿಮ್ಮ ಆದ್ರ ಆಗ್ಲಿ ಅವ ಆತಪ್ಪ.
ಹಾ ಹಾ
ಈಗ ಇವ್ರ ಮನ್ಯಾಗಿನ ಮದುವೆ ಅಂತೇನಿ ಹೆಣ್ಮಗಳು ಅಥವಾ ಗಂಡಸು ಕೇಳ್ರಿ.
ಇದ್ರ ಕೇಳ್ಬೇಕ್ರಿ. ಏನ ಇದೆಲ್ಲ ಬರೋಬರಿ ಆತ್ ಬಿಡಪ್ಪ.
ಏ ತಾತ್ಯ, ಹಾ ಹಾ ತಾತ್ಯ ಹೆಣ್ಮಕ್ಳ
ಆದ್ರೆ ಈಗ ನಿಮ್ಮ ಮನ್ಯಾಗ ಅದಾರಲ್ಲ, ಇವ್ರೇನ್ ಹೆಂಗಸರ ಗಂಡಸರು ಕೇಳ್ತಾರ.
ಹಾ ತಾತನವ್ರ ಹೆಣ್ಮಕ್ಳ
ಯಾವ ಹೆಣ್ಮಕ್ಳು ಅತ್ತಾರ. ಹಾ ನಕ್ಕಿರಿ. ಹಾ ಹಾ ಏ ಇಲ್ಲ ಕೇಳ್ಕೊಂಡ್ ಬಂದ ನಕ್ಕಿ ಹೆಣ್ಮಕ್ಳು ಅತ್ತಿದಾರ.
ಹೆಣ್ಮಕ್ಳನ್ನ ಪಕ್ಕ ಕೇಳ್ಕೊಂಬರ್ರಿ ಈಗ ಮತ್ತ. ತಾತನವ್ರ ಇವ್ರ ಮನ್ಯಾಗಿನ ಮದ್ವೆ ಹೆಂಡತಿ ಹೆಣ್ಮಗಳಾದ್ರ ಅವ್ರಟ ಕಪ್ ಇರ್ಬೋದು, ನಾವಟ ಬೆಳಗಿರ್ಬೋದು, ಅವ್ರಟ ಉದ್ದಿರ್ಬೋದು, ನಾವಟ ಗಿಡ್ಡಿರ್ಬೋದು.
ಹಾ ಹಾ ಹೌದು, ಗೆಡ್ಡಿರ್ಬೋದು
ಆದ್ರ ಹೆಣ್ಣಂಬು ದೇಹ ಅಂದ್ರ ಒಂದಲ್ಲ, ಹೌದಿಲ್ಲ ತಾತನವ್ರ?
ಒಂದಲ್ಲ. ಹೌದು. ಹಾ
ಅಕ್ಕಿ ಹೆಣ್ಮಗಳ, ನಾನು ಹೆಣ್ಮಗಳನ್ನ.
ಹಾ
ಅಲ್ಲೇ ಯಾಕೆ ಇವ್ರ ಮನಸ್ಸಿಲ್ಲ, ಇಲ್ಲೇ ಯಾಕೆ ಇವ್ರ ಮನಸ್ಸು ಆಗಾಕತ್ತೈತಿ?
ಇಲ್ಲ ಅಂತದ್ ಇಲ್ಲಿ ಏನೈತಿ?
ಹೇಳ್ಕೊಂಡ್ ಅಟ್ಟ ಬರೋಗ್ನಿ.
ಏನ ಈಗ ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರ, ಅವ್ರು ಹೆಂಗಸ್ರ ಇವ್ರು ಹೆಂಗಸ್ರ, ಅಲ್ಲಿ ಯಾಕೆ ನಿನ್ನ ಮನಸ್ಸಿಲ್ಲ, ಇಲ್ಲಿ ಯಾಕ ನಿನ್ನ ಮನಸ್ಸು ಜಗ್ಗ ಆಗೈತಿ ಕೇಳ್ತಾರ.
ತಾತ ಏನಾತು? ಹೌದು ಹೌದು ತಾತ, ಇದು ಕೇಳ್ತಕ್ಕಂಥ ಪ್ರಶ್ನೆ ಅದ.
ಹಾ ಹಾ ಹಾ
ತಾತ, ಒಬ್ಬ ಸಾಹುಕಾರ ಶ್ರೀಮಂತನ ಏನ್ ಮಾಡಿ ಗುರು
ಹಾ ಹಾ
ತಾತ?
ಹಾ ಹಾ
ಒಂದೇ ಒಂದು ದೃಷ್ಟಾಂತ ಹೇಳ್ತಾನೆ ಕೇಳ.
ಹೇಳ.
ತಾತ, ಒಬ್ಬ ಸಾಹುಕಾರ ಶ್ರೀಮಂತನು ತನ್ನ ಹೊಲದಲ್ಲಿ ಒಂದು ಹೂವಿನ ತೋಟವನ್ನು ಮಾಡಿದ್ದನು.
ಮಾಡಿದ್ದ.
ಆ ಹೂವಿನ ತೋಟದಲ್ಲಿ ಎಷ್ಟೋ ಪ್ರಕಾರ ಹೂಗಳಾಗಿದ್ದವು.
ನಾನಾ ತರ ಹೂವಾಗಿದ್ದು.
ಆ ಹೂವಿನ ತೋಟಕ್ಕೆ ಒಂದೇ ಒಂದು ಗುಂಗಿಳು ಬಂದು ತನಗೆ ಬೇಕಾದಂತ ಒಂದೇ ಒಂದು ಹೂವನ್ನು ಮುಟ್ಟಿ ಅದರಲ್ಲಿರ್ತಕ್ಕಂಥ ಮಕರಂದವನ್ನು ಹೀರಿಕೊಂಡು ತಾತ ಅದರ ಹೊರಟು ಹೋಯ್ತ.
ಬಂದ. ಹಾ. ಹೋಯ್ತ್ಲ.
ತಾತ, ಆ ಗುಂಗಿಹುಳ ಆ ತೋಟದಲ್ಲಿ ಇರ್ತಕ್ಕಂಥ ಎಲ್ಲ ಹೂಗಳನ್ನ ಯಾಕೆ ಮುಟ್ಲಿಲ್ಲ?
ಕೇಳ್ಬೇಕಲ್ಲ.
ತಾತ್ಯ, ಆ ಗುಂಗಿಹುಳ ಒಂದೇ ಒಂದು ಹೂವಿನ ಮೇಲೆ ಮನಸ್ಸು ಮಾಡಿತ್ತ.
ಹಾ ಹಾ
ತಾತ್ಯ, ಈ ಪ್ರಕಾರ ನಮ್ಮ ಮನ್ಯಾಗ 1,000 ಮಂದಿನ ಹೆಂಡ್ರನ್ ಮಾಡಿದ್ರು
ಅದನ್ನ ಬಡ ಲೋಡ್ ಗಂಟೆ ತಂದು ಇಸ್ಕೊ, ನೀ ಸಾಕವ ನೀ ತರವ.
ತಾತ್ಯ.
ಹಾ
ಅದಕ್ಕೇನೈತಿ, ಅವ್ರ ಮ್ಯಾಗೇನು ಮನಸ್ಸಿಲ್ಲ ಅಂದ.
ಹಾ
ತಾತ್ಯ, ಈಗ ಸದ್ಯ ಈಕಿ ಮ್ಯಾಗ ಮನಸ್ಸಾಗೈತೆ.
ಹಾ ಹಾ ಕೇಳೋಲ್ಲ.
ತಾತ್ಯ, ಈಗ ಸದ್ಯನ ಈಕಿನ ಕೇಳ್ತಾ ಇದ್ದೇನೆ. ತಾತ್ಯ, ಯಾಕಿಲ್ಲ ತಾಳ? ತಾತ್ಯ, ಹರಳಪೆ ಸರಳಪೆ ಹರಿ ಹರಿ ಎಂದಳು ಬ್ರಹ್ಮಾದಿಗಳಿಂದಲೂ ಬರೆದಂತಹ ಲಿಖಿತವು ಯಾರ್ಯಾರಿಗೆ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ತಾತ್ಯ, ಈಕೆಗೆ ನನಗ ಕೂಡುವಂಗ ಜಲ್ಕರ ಬ್ರಹ್ಮ ಬರೆದಿದ್ದಂದ್ರ ಅದು ಯಾಕೆ ತಪ್ಪೈತೆ?
ಹಾ. ಏ ಯಾಕೆ ತಪ್ತೈತ್ರಿ?
ತಾತ್ಯ, ಪೂರ್ವ ಕಾಲದಾಗ ಭ್ರಷ್ಟಾಪತಿ ಋಷಿ ಇದ್ದವ.
ವಾಗೈತ ಆಗ್ತೈತಿ ಮತ್ತ. ಹಾ ಹಾ ಹಾ
ಭ್ರಷ್ಟಾಪತಿ ಋಷಿ ತಾರಾದೇವಿ ಇದ್ದಕ್ಕೆ ಏನ್ ಮಾಡಿದಳು? ಹೆಂಡತಿ ತಾರಾದೇವಿ ದೇವಲೋಕದ ಇಂದ್ರನ ಮ್ಯಾಗ ಮನಸ್ಸು ಮಾಡಿ ಮದುವೆ ಗಂಡನ ಬಿಟ್ಟು ಓಡಿ ಹೋಗಿ ಗಂಡ ಮಗನ ಹಡ್ದಾಳ.
ಏನ್ ಮಾಡ್ಯಾಳು? ಹಾ ಮಾಡ ಹಡ್ದಲ್ಲ.
ತಾತ್ಯ, ಅವಾಗ ಈಕಿ ಗಂಡ ಇದ್ದೋ ಇಲ್ಲೋ ಮನ್ಯಾಗ, ಮತ್ತೆ ಬಿಟ್ಟಾಕ ಹೋಗಿದಾಳ ಕೇಳ ಗಂಡನ್.
ಹಾ. ಏ ಇಟ್ಲ. ಕೇಳೋಲ್ಲ.
ಹೋಗಿ ಗಂಡ ಮಗನ ಹಡ್ದ ಉದಯ ಅಂತ ಹೆಸರು ಹಿಡಿದಾಳ ಹುಡುಗ ಜೋಗಳ ಹಾಡಿ.
ಹಾ ಮತ್ತ. ಹಾ ಹಾ ಹಾ
ಏ ತಾತ್ಯ, ಅಕ್ಕಿ ಮ್ಯಾಲ ಅವನ ಮನಸ್ಸಾಗಿತ್ತ ಹೌದಿಲ್ಲ?
ಹಾ ಹಾ ಹೌದು.
ಅಕ್ಕಿ ಹೋಗ್ಯಾಳು.
ತಾತ, ಈಕಿ ಮ್ಯಾಗ ನನ್ನ ಮನಸ್ಸು ಆಗೈತಿ, ನಾ ಬಂದ್ ಕೇಳಾಗನು.
ತಾತ್ಯ ನನ್ನ ಮನಸ್ಸಾಗಿಲ್ಲ, ತಾತ್ಯ ನಂದಾಗಿಲ್ಲ.
ತಾತ, ನಂದು ಆಗೈತೆ.
ನೀವು ಮಾಡ್ಕೋದ್ರಲ್ಲ ಹತ್ರಾಗ ಒಂದಿಟ್ಟು.
ತಾತ ಬಾ ಕೇಳ.
ತಾತ್ಯರವರ ಮತ್ತಾದ್ರೆ ಹೇಳ್ತಾನೆ ಕೇಳ್ರಿ.
ಕುಡಿ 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 ನೀಟ್ ಕುಡಿ ಈಗ.
ಅಣ್ಣ ತಾತ್ಯರವರ, ಕೆಂಪ ದೇಶಳ ಹೂವ ಕಂಪಿಟ ಕರೆದ್ರೇನು?
ಹಾ ಹಾ
ಕೆಂಪಣ್ಣವರಲ್ಲಿ ಗುಣವಿಲ್ಲ ಸರ್ವಜ್ಞ.
ಹಿಂಗಂದ್ರೆ ಒಂದು ಏನ?
ಹಿಂಗಂದ್ರ ತಾತನವರ ಇವರ ಮನೆಗಿನ ಮದುವೆ ಅಂತಂದ್ರ ಒಂದು ಮಲ್ಲಿಗೆ ಹೂವು ಇದ್ದಂಗ, ನಮ್ಮಂತ ಪರಸ್ತ್ರೀ ಹೆಣ್ಣು ಮಕ್ಕಳಂದ್ರೆ ಒಂದು ಕೆಂಪು ದೇಸಾಳ ಹೂವು ಇದ್ದಂಗ.
ಹಾ ಹಾ ಹೌದು.
ಮಲ್ಲಿಗೆ ಹೂವು ವಾಸನೆ ಬೇರೆ ಮತ್ತು ಕೆಂಪು ದೇಸಾಳ ಹೂವು ವಾಸನೆ ಬೇರೆ.
ವಾಸನೆ ಬರಲ್ಲ.
ಮಲ್ಲಿಗೆ ಹೂವ ನೋಡಾಕ ಚಂದ ಇರ್ತೈತಿ, ಆದ್ರ ನೋಡಾಕ ಚಂದ ಇರುದಿಲ್ಲ, ವಾಸನೆ ಬಾಳ ಘಮ ಘಮ ಅಂತೈತಿ.
ಹಾ ಇರ್ತೈತಿ.
ಈ ಕೆಂಪು ದೇಸಾಳ ಹೂವನೈತಿಲ್ಲ, ಕೆಂಪಗ ದೊಡ್ಡದ ಚಂದ ಕಾಣ್ತೈತಿ, ಆದ್ರ ವಾಸನೆ ಇರಂಗಿಲ್ಲ ಅದ್ರಂಗ.
ನೋಡಾಕ್ ಚಂದ ಕಾಣ್ತೈತಿ ಅದ. ಎಲ್ಲ ಎಲ್ಲ ಡಬ್ಬೆ ಇರ್ತೈತಿ ಅದು.
ಅದ್ರಂತೆ ಮಲ್ಲಿಗೆ ಹೂವು ಅಂದ್ರ ಅವ್ರ ಮದುವೆ ಹೆಂಡತಿ, ಕೆಂಪು ದಾಸಾಳ ಹೂವು ಅಂದ್ರ ನಮ್ಮಂತವ್ರು.
ಹಾ ಹೌದು. ಹಾ
ನಾನೊಂದು ಕೆಂಪು ಸೀರೆ ಉಟ್ಕೊಂಡು, ಕೆಂಪು ಜಂಪರ್ ತೊಟ್ಕೊಂಡು, ಮುಖಕ್ಕೇನೆ ಬಣ್ಣ ಹಚ್ಕೊಂಡಿತ್ತಿಲ್ಲ.
ಹಾ ಹಾ
ಡೇಕ್ನೆ ಕುಡ್ಡಬ್ಬ ಚೆಲ್ನೆಕು ಶಿವರಾಯ ಎಂದಿಲ್ಲ ಒಂದಿನ ಅವ್ರ ಮದುವೆ ಹೆಂಡತಿ ಅವ್ರಿಗಾಗಿ ನನ್ನ ಮದುವೆ ಗಂಡ ನಮಗಾಗ ಅವರು.
ಅದನ್ನ ತಿಳ್ಕೊಲ್ಲ ಅವ. ಹಾ ಹೌದು.
ತಾತನವರು ಮತ್ತಾದ್ರೆ ಹೇಳ್ತಾನೆ ಕೇಳ್ರಿ.
ಹೇಳಲ್ಲ.
ಆ
ಮಾತಾಡ್ರಿ ಮಾತಾಡ್ರಿ, ಊಟಕ್ಕೆ ಊಟಕ್ಕೆ ಕೊಡ್ಸಿ. ಹಾ ಹಾಂ ರೀ,
ರಾಜಪ್ಪ ಹಣಿಗಿನಳಿ 100 ರೂಪಾಯಿ ಕೊಡ್ಯಾರ, ತುಂಬಾ ಚೆನ್ನಾಗಿ.
ನಿನಗೆ ಆಯಾರ ಕೊಡ್ತೇನೆ ನಾ, ಬಂದ್ ಮಾಡಂತ
ಅಣ್ಣ ತಾತೇನವ್ರ, ತಾತ್ಯ
ಬರ್ಯಾಕ್ರಿ. ಮತ್ತೆ ಅವ್ರು ಚಾ ಕುಡಿ ಚಾ ಕುಡಿಯೋದು ಮನುಷ್ಯ ಒಂದು.
ಹೇರಲ್ಲ.
ನೋಡ್ರಿ,
ನಿಂದ
ಸಂಜೆಲಿಂದ ಹಿಡಿದ ಬೆಳಗಿನ 4 ಗಂಟೆ ಆತ.
ಹಾರ ಆತ್ರಲ್ಲ.
ಎಷ್ಟು ಹೇಳಿದ್ರು ಕೇಳಾಗ್ತಾ ಇರಿಲ್ಲ ತಾತನವ್ರ.
ಹಾ
ನನ್ನ ಮನಸ್ಸು ಏನನ್ನ ಆಗ್ತದಪ್ಪ ಅಂದ್ರ, ಒಲೆ ಮುಂದೆ ಬೆಣ್ಣೆ ಇಟ್ರ ಆ ಬೆಣ್ಣೆ ಹೆಂಗ ಜಳಕ ಕರಗ್ತತ್ಲ ತಾತ್ಯ, ಹಂಗ ನನ್ನ ಮನಸ್ಸು ಕರಗಾಗ್ತತ್ರಿ.
ಹಂಗ ಈಗ ಜಗ್ಗ ಐತ್ರಿ ಸಣ್ಣ.
ಹಾ ತಾತನವ್ರು ಮತ್ತಾದ್ರೆ ಹೇಳ್ತಾನೆ ಕೇಳ್ರಿ.
ಹಾ ಹಾ ಹೇರಲ್ಲ.
ಕುಡಿ ಕುಡಿ, ಸಮಾಧಾನ ಕುಡಿ.
ಆ ತಾತ್ಯ ಒಂದ ಮಾತ ಹೇಳ್ತೀನೋ ನಿನ್ನಗ, ತಾತ್ಯ ಒಂದ ಮಾತ ಹೇಳ್ತೀನೋ ನಿನಗ, ಅಗದಿ ಕೂನಿಲ್ಲು ಅವಂದು ನನಗ, ಅಗದಿ ಕೂನಿಲ್ಲು ಅವಂದು ನನಗ, ಕತ್ತಲೆ ಕರ್ಕೊಂಡು ಬಾರೋ,
ಕಾತಲೆ ಕರ್ಕೊಂಡ ಬಾರೋ ಅವನ,
ಕತ್ತಲೆ ಕರ್ಕೊಂಡು ಬಾರೋ ಅವನರೇ,
ಓ ಕಾತಲೆ ಕರ್ಕೊಂಡ ಬಾರೋ.
ನಿರ್ಮನೆ ಇದೆ ಸೇರುವುದಿಲ್ಲೋ ನನಗ, ನಿರ್ಮನೆ ಇದೆ ಸೇರುವುದಿಲ್ಲೋ ನನಗ, ಇದಿಯಾಗಿ ಕುಂತಾಳ ಬೋನ್ಯಾಗ, ಇದಿಯಾಗಿ ಕುಂತಾಳ ಬೋನ್ಯಾಗ, ಎಂತಲ್ಲಗ ಹೇಳತಳು ನಮ್ಮವಾಗ,
ಎಂತಲಗ ಹೇಳ್ತಾಳೋ ನಮ್ಮವಾಗ,
ಎಂತಲ್ಲಗ ಹೇಳತಳು ನಮ್ಮವಾಗ,
ಎಂತಲಗ ಹೇಳ್ತಾಳೋ ನಮ್ಮವಾಗ.
ಪಂಡು ಬಂದು ಇರುವುದು ದೇವಗಿರಿಯಾಗ, ಪಂಡು ಬಂದು ಇರುವುದು ದೇವಗಿರಿಯಾಗ, ಬಸವಣ್ಣ ದಯ ಅವನ ಮೇಲೆ, ಬಸವಣ್ಣನ ದಯ ಅವನ ಮೇಲೆ, ಮುತ್ತಿನ ತುರೈದ ಪಿನ ಮ್ಯಾಲೆ,
ಏ ಮೂತಿನ ತುರಜ ಪಿನ್ನ ಮ್ಯಾಲ,
ಮೋತಿನ ತುರೈದ ಪಿನ ಮ್ಯಾಲೆ.
ಓ ಮೂತಿನ ತುರಜ ಪಿನ್ನ ಮ್ಯಾಲ.
ಅಣ್ಣ ತಾತನವ್ರ, ಏನ ನೀವು ನಮ್ಮ ಮನೆಗೆ ಬರ್ತೀರೋ ಅಥವಾ ನಾವು ನಿಮ್ಮ ಮನೆಗೆ ಬರೋಣ?
ಹಾ ನೋಡುವ ಹೋದ ವಿಚಾರ ಮಾಡುವಂತ ಮಾತೈತು. ಯಾಕು ಅಂದ್ರ ನೀವೇರೆ ಟೈಪ್ ನಮ್ಮ ಮನೆಗೆ ಬಂದ್ರಿ, ಈ ಕೂತ್ ಮಂದಿ ಗಪ್ ಕೊಂಡು
ಆಹಾ, ಏನ್ ಮಾಡ್ತಾರೆ?
ಹಾ
ಏ ಬಾ ಏ ಹಲ್ಯ, ಇಕ್ಕಿ ಹೇಳಿದಾಗ ಇದ್ದ ಮನಿ ಬಿಟ್ಟ ಎಲ್ಲಿ ಆದಳು ಅನ್ನೋದು ವಿಚಾರ ಮಾಡಕ್ ಇರ್ತಾರೆ ಇವ್ರು.
ಹಾ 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 ವಿಚಾರ ಮಾಡ್ತಾರೆ.
ಹಾ, ಇವ್ರು ಕೊತ್ತು ಗಪ್ಪ ಎದ್ದು ಕೈಟಿ ಕೊತ್ತು ಮನಿಗೆ ಹೋಗೋದಿಲ್ಲ.
ಆಹಾ
ಅದೇ ಒಂದ್ ವೇಳೆ ನಾವು ಜರ ಇತ್ತು ಬಂದು ನಿಮ್ಮ ಮನೆ ಕಡೆ ನಮ್ಮನ್ನ ಯಾರು ಏನು ತಲೆ ಕೆಡಿಸ್ಕೋದಿಲ್ಲ.
ಆಹಾ ಯಾಕ?
ಯಾಕೋ ಅಂದ್ರೆ ಗಂಡು ಮಕ್ಳು ಒಂದು 108 ಮನಿ ತೆಗೆದಿರ್ತೈತಿ.
ಹಾ ಹಾ
ಒಂದ್ ನಾಲ್ಕು ಆಳು ಬೇಕಾಗಿರ್ತಾವ, ಒಂದ್ ಕಾಳ ಕಡಿರ್ಬೇಕಾಗಿರ್ತೈತೆ. ಅದು ಇಲ್ದರ್ಕ ಏನ್ರ ಹುಡಾಕ ಸಾಮಾನು ಕಟ್ಟು ಬಿದ್ದರೆ ಅದ್ಬೇಕಾಯ್ತೆ, ಒಂದ್ 4-5 ರೂಪಾಯಿ ಬೇಕಾಗಿರ್ತೈತೆ.
ಆಹಾ
ಹಿಂಗ ಗಂಡು ಮಕ್ಕಳ 108 ಮನಿ ತೆಗೆದಿರ್ತೈತೆ.
ದಗದಿರ್ತೈತಿ,
ಅದಕ್ಕಾಗಿ ಗಂಡು ಮಕ್ಳು ಯಾರು ಎಲ್ಲೇ ಹೋದ್ರೂ ಏನು ಕೇಳುದಿಲ್ಲ, ಚೌಕಾಸಿ ಮಾಡು.
ಯಾರು ಚೌಕಸಿ ಮಾಡಂಗಿಲ್ಲ.
ಅದ ಹೆಣ್ಮಕ್ಳು ಮಾತ್ರ ಇದ್ದ ಮನಿ ಬಿಟ್ಟು ಬೇರೆ ಮನೆಗೆ ಹೋದ್ರು ಚಾಲು ಆತ್ ನೋಡ್ ಪಂಚನಾಮೆ ಬರ್ಯಾಕ.
ಆಹಾ ಹಿಂಗ ಅಂತ
ಹಾ, ಅದಕ್ಕ ಏನಂತಿ ನಾವೇ ನಿಮ್ಮ ಮನೆಗೆ ಬರ್ತೇವೆ.
ನೀವು ನಮ್ಮ ಮನೆಗೆ ಬರೋವ್ರ. ನನಗೇನ್ ಅನ್ಸಿತ್ತು, ನೀವ ಎಲ್ಲಿ ನಿಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಅಂಜೆ ನೀವ ನಾವ ಬರ್ತೀವಂತ ಅನ್ನತ್ರಿ ಅಂಬಲ್ಲ ಅಂತ ನಾ ಅಂದಿನಿ.
ಹಾ, ಏ ಹೆಣ್ಮಕ್ಳು ಯಾಕೆ ಅನ್ಸ್ತೀವ? ಹೆಣ್ಮಕ್ಳು ಏನ್ ಬೇರೆದವ್ರ ಕಡೆ ಹೊಂಟ್ರಿ, ಹೆಣ್ಮಕ್ಳ ಕಡೆ ಹೊಂಟೈತ್ಲೆ ಈಗ.
ಬರ್ಲ
ಹೆಣ್ಮಕ್ಳ ಕಡೆ ಹೊಂಟ್ರೆ ನಿಮ್ಮ ಮನ್ಯಾಗಿನ ಹೆಣ್ಮಕ್ಳಿಗೆ, ನಿಮ್ಮ
ಹಾ,
ಬರು ಮಾಡ್ಲಿ.
ಹೆಣ್ಮಕ್ಳಿಗೆ
ಏ ನಮ್ಮ ಮನ್ಯಾಗ ಹೆಣ್ಮಕ್ಳು ಅಂಜಿಲ್ಲ,
ಇಲ್ಲ ನಾವು ಬಂದ್ರ ಮತ್ತ ಅವ್ರಿಗೆ ಭಯ ಆಗುದ್ಲ, ಮತ್ತ ಅದಕ್ಕೆ ಅಂಜಿದ್ರಿ.
ಅವ್ರ ಯಾಕೆ ಭಯ ಆಗ್ತೈತಿ? ಒಳ್ಳೆ ಅನುಕೂಲ ಆಗ್ತೈತಿ ಅಂತಾರ ಅವ್ರ.
ಯಾಕ?
ಕೈ ಗೊಬ್ಬರ ಕಾಲಿ ಗೊಬ್ಬರ.
ಹೌದು ಬಾ ಶನ್ಯಾನಿ ತಾತನವ್ರ ಇರ್ಲಿ.
ಹಾ
ಅಕಸ್ಮಾತ ಹೆಣ್ಮಕ್ಳ ನಿಮ್ಮ ಮನೆಗೆ ಬಂದ್ರ ಸಮಸ್ಯೆ ಆಕತಿ, ನಮ್ಮ ಮನೆಗೆ ಗಂಡ್ಮಕ್ಳು ಬಂದ್ರ ಅದ ಹೆಂಗ್ ಸಮಸ್ಯೆ ಆಗುದಿಲ್ಲ?
ಹಾ, ಅಂದ್ರ ಗಂಡ ಮಕ್ಕಳ 108 ಮನಿ ತೆಗೆದಿರ್ತೈತವ.
ಅದ ಹೆಂಗ್ರಿ?
ಅದ್ಯಾಂಗ ಅಂದ್ರ ಈಗ ಒಂದ್ 4-5 ರೂಪಾಯಿ ಬೇಕಾಗಿರ್ತಾವ, ರೊಕ್ಕ ಇಸ್ಕೊಂಬರಾಕ ಹೋಗಿರ್ತೈತೆ.
ಆಹಾ ಆಹಾ
ಅದು ಇಲ್ದರ ಒಂದು ಕುರಿಪಿ ಇದನ್ನ ಏನ್ರ ಕಟ್ ಬೇಕಾಗಿರ್ತೈತಿ, ಕಟ್ ಬಿದ್ದಿರ್ತೈತೆ, ಅದನ್ನೂ ತರಕ್ ಹೋಗ್ತೈತೆ.
ಆಹಾ ಆಹಾ
ಒಂದ್ ನಾಲ್ಕು ಮನೆ ಕಾಳರ ಬೇಕಾಗ್ತಾವ, ಹುಡಾಕ ಎತ್ತರ ಬೇಕಾಗ್ತಾವ, ಹಿಂಗೇನ್ರ ಒಂದ್ ಹಗ್ಗಾರ ಬೇಕಾಗಿರ್ತೈತಿ, ಒಂದ್ ಸರಪಳಿ ಬೇಕಾಗಿ ಏನ್ ಬೇಕಾಗಿರ್ತೈತೆ.
ಆಹಾ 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 ಆಹಾ
ಅದಕ್ಕಾಗಿ ಅದನ್ನ ಕೇಳಿ ನಾವು ಮಾಡಿ ಗಂಡು ಮಕ್ಳು ಹೋಗ್ತಾರ ಹೋಗಿದ್ದಾರು ಅನ್ನೋದು ಯಾರು ವಿಚಾರ ಮಾಡೋದಿಲ್ಲ.
ಬಂದ್ರ ಬಂದಿದ್ದಾರು, ಹೋದ್ರ ಹೋಗಿದ್ದಾರು. ಆಹಾ ಹಾ ಹಿಂಗ.
ಹೆಣ್ಮಕ್ಳು ಮಾತ್ರ ಹೋದ್ರ ಚಾಲು ಆಗ್ತೈತಿ ನಾವು.
ಆಹಾ ತಾತನವ್ರ ಆದ್ರೂ ಆಗ್ಲಿಪ್ಪ, ಈಗ ಸದ್ದ ನೀವು ನಮ್ಮ ಮನೆಗೆ ಬರೋದು ಖಚಿತ ಆದ್ರೆ ನಾನು ಕುಕ್ಕರ್ ಮ್ಯಾಗ ಅಡಿಗೆ ಮಾಡ್ತೇನ್ರಿ.
ಹಾ ಹಾ ರೀ, ಹಾ ಹಾ ರ,
ಕುಕ್ಕರ್ ಅಂದ್ರ 3 ಸೀಟಿ ಹಾಕೈತ್ರಿ ಅದ.
ಹಾ ರ,
3 ಸೀಟಿ ಆದ್ರೂ ಅಂದ ಅಡಿಗೆ ತಯಾರಾತು, ತಳಗಿಳಿಸ್ರಿ ಅಂತ ಸಿಗ್ನಲ್ ಕೊಟ್ಟಂಗ್ರಿ ತಾತನವ್ರ.
ಹಾ ಹಾ, ಸಿಗ್ನಲ್ ಕೊಡ್ತೈತೆ ಅದು. ಹಾ,
ಇದು ಒಂದ ನಿಮ್ಮ ಗಲಪಜಿ ಹೆಂಗ್ ಬರ್ಬೇಕಪ್ಪ ಅಂದ್ರ ಅವ್ರ ಮೈ ಮೇಲೆ ರಾಜಪೋಷ ಕರೆ ಬರ್ಬೇಕ್ರಿ, ತಲೆ ಮೇಲೆ ಕಡ್ಡಿ ಗೋಡಂಬಿ ಪಟಕ ಇರ್ಬೇಕ್ರಿ, ಕೈಯಾಗೆ ಚಮಟಿ ವಾಚ್ ಇರ್ಬೇಕ್ರಿ, ಕೊಳ್ಳಾಗ ಬಂಗಾರ ಚೈನ್ ಇರ್ಬೇಕ್ರಿ, 10 ಬಳಾಗ 10 ಉಂಗ್ರ ಇರ್ಬೇಕ್ರಿ, ಕಾಲಾಗ ಚಪ್ಪಲ್ ಎಂತಪ್ಪ ಅಂದ್ರ ಸಂಪತ್ತಿಗೆ ಸವಾಲ್.
ಹ್ಯಾಂಗವ? ಹಾ ರ, ಹಾ ರ, ವಾಚ. ಹಾ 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 ರ, ಅಂತಾವ್ ಬೇಕ್ರಿ.
ಹಾ ಅಂತವನ ಬೇಕಾ?
ಹಾ ಹಾ,
ಅದ್ರ ಮುಂದೆ ಚಕಮಕ ಚಕಮಕ ಲೈಟ್ ಹತ್ಬೇಕ್ರಿ.
ಈ ಕರೆಂಟ್ ಒಂದು ತೆಗೆದು ಹಾಕಿ ಮಾಡತ್ತಾರಲ್ಲ, ಕರೆಂಟ್ ಒಂದು ತೆಗೆದು ಹಾಕಿ ಮಾಡತ್ತಾರಲ್ಲ, ಟ್ಯಾಪ್ ನೀವು ನೋಡಿ ಹೇಳಿದಾಗ ಅದು ಅಂದ್ರವ ಕಂಪ್ಯೂಟರ್.
ಆ ನೀವು ಇದ್ರ ತಗೊಂಬರ್ಲ, ಕಂಪ್ಯೂಟರ್ ತಗೊಂಬರ್ಲ. ಹಾ ಇದು ಅಲ್ಲ, ಪಂಡ್ರಪುರಕ್ಕೆ ಹೋಗಿ
ಹಾ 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 ರೀ,
1 ಲಾಖ ಬಿಟ್ಟು 2 ಲಾಖ ಹೋಗ್ಲಿ,
ಹೋಗ್ಲಿ ಬಿಡ್ರಿ, ಮತ್ತೊಂದು 4 ಲಾಖ ಹೋಗ್ಲಿ, ಏನ್ ನಿಮ್ಮದು ಖರ್ಚಾಗೈತಲ್ಲ.
ಆದ್ರ ಬಿಳಿ ಕುದುರೆ ತರ್ಬೇಕು ನೀವು.
ಹಾ
ಆ ಬಿಳಿ ಕುದುರೆ ಮೇಲೆ ಹತ್ತಿ ಬಂದ್ರ ತಾತೆ ಹೆಂಗ ಬರ್ಬೇಕ್ರಿ?
ಹಾ ಹಾ ಹಾಂಗ್ರಿ.
ಅಗದಿ ಟೊಕಕ್ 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 ಅಂತ ಹೇಳಿ
ಹಾ
ಯಾವ ಮೈಸೂರು ಮಹಾರಾಜ ಬರಾಕತ್ತಾನಪ್ಪ ಅಂತ ಹೇಳಿ ಎಲ್ಲಾ ಜನ ಎಲ್ಲ ಹುಬ್ಬಿಕೈ ಇಟ್ಟು ನೋಡ್ಬೇಕ್ರಿ.
ಹಾ
ಹಿಂಗ
ಈಗ ಇಲ್ಲಿ ಹಿಂದೆ ವಾರಸಾದ ಇವನು ಮುಂದೆ ಕಂಡ್ರಿ ಎಲ್ಲಾರು ನೋಡತ್ತಾರ್ರಿ.
ನೋಡ್ತಾರೆ.
ಇವ್ ಸಫಾ ಮಾಡ್ಕೊ ಕಾಣ್ ಕಾಣ್ ಇದು ಮಾಡ್ತಾನೆ, ಇವ್ ಸಫಾ ಇಲ್ಲೇ ಮಾಡ್ಸತ್ತಾರ ನೋಡತ್ತಾರ.
ಆ ತಾತನವ್ರ ಆ ಪ್ರಕಾರ ಕರ್ಕೊಂಬರ್ರಿ.
ಕರ್ಕೊಂಬರ್ಲವ ಏನ
ಹಾ
ಏ ತಾತೆ,
ಕೆಲ್ಸ ಆಗದಕ್ಕೆ ಇಲ್ಲ ಅವನು.
ಏ ತಾತೆ, ನೀನು ಮಾತನಾಡುತ್ತಿರೋ ಮಾತನಾಡ್ತಾ ಬೇರೆ ಬೇರೆ ಕಾಣತ್ತಿರೋ ನೋಡು.
ಹಂಗಲ್ಲಪ್ಪ, ಮಾತ
ಹಾ
ಕುಡಿ ಚಾ ಕುಡಿಲ.
ನನ್ನಂತೆ ಕೆಲಸ ನನ್ನಂತೆ, ಈ ಪ್ರಕಾರ ಕೆಲಸ ಆಗದಕ್ಕೆ ಹೋಗು ನಡಿ.
ಹಾ ಹಾ ತಾತ ಹೋಗೋಣಂಗಿಲ್ಲ, ತಾತ ಹೋಗೋಣ ಇಲ್ಲ.
ಹಾ ಏ ಪೌನ್ ಅಂದ್ರೆ ಹಂಗ ಅಲ್ಲ, ಹೊಸ ಡ್ರೆಸ್ ತರ್ಬೇಕ,
ಹಾ ಹಾ
ಇನ್ನ ತಯಾರಾಗ್ಬೇಕ
ಪಟ್ಟಿಗೆ ತರ್ಬೇಕ,
ಹೌದು.
ತೇರ ಸಾವಕಾಶ ಆಗ್ರಿಪ್ಪ.
ಕಾಲಾಗ ಸಪ್ಪತಿ ಸವಾಲ್ ಚಪ್ಪಲ್ ತರ್ಬೇಕ, ಇನ್ನ ಪಂಡ್ರಪುರಕ್ಕೆ ಹೋಗಿ ಕುದುರೆ ತರ್ಬೇಕ.
ಹಾ ಹಾ
ಇವನ್ನೆಲ್ಲ ಆಯ್ತ ಟಕಕ ಟಕಕ ಸಪ್ಲ ಹೋದ್ರನ ಅಲ್ಲಿ ಎಂಟ್ರಿ, ಇಲ್ದರ್ಕ ರಿವರ್ಸ್ ಹೌದಲ್ಲ.
ತಾತ ಹೋಗೋಣಂಗಿಲ್ಲ. ಹಾ
ಏ ಮತ್ತ ಅದನ್ನ ಇದನ್ನೆಲ್ಲ ನಟ್ ಇದು ಮಾಡ ತೆಕ್ಕಿದನ ನೀರಿಗೆ ನೋಡಿದೆ.
ತಾತ ತೆಗಿಂತ ತಿಕ್ಕಿ ತಿಕ್ಕಿ ತಾತ ಮಾಡಿ ಅಂತ.
ಏ ಅಣ್ಣ ಏನು ಬಿಡಿ ಅಲ್ಲ ಸಣ್ಣ
ಹಾ ಹಾ
ಏ ಅರೆ ಚಲೋ ಅಂತ
ಸಣ್ಣ
ಹೋಗೋಣಂಗಿಲ್ಲ
ಹೊಲಿಸ್ಕೊರಿ.
ಸ್ವಾಮಿ.
ಅಣ್ಣ. ತಾತನವ್ರ ಇವ್ರ್ಯಾರು ಬಂದವರು?
ಹಾ ಯಾರು ಇವ? ಇವ ಡಾಂಬರ್ ಹುಡುಗ ಅವ.
ಡಂಬರ್ ಹುಡುಗ.
ಹಾ ಅಲ್ಲೇ ಲಗ ಹೋಗ್ಯಾತ ಅದ.
ಆಹಾ
ನಾ ನಿನ್ನ ಮನಿಗೆ ನಿಂದೆಲ್ಲ ಆಗಿತ್ತು ನೋಡಾಕ ನಿನ್ನ ಮನಿಗೆ ಬರಕಿಲ್ಲ.
ಆಹಾ
ಆ ಲಗ ಹೋಗೋದು ಆಟ ಮಾಡ್ಕೊ ಕೂತಿದ್ರು ನೋಡಿ ಕಿಸಿದ ಏತಾಯ್ತ 1 ರೂಪಾಯಿ ಕೊಡೋದು ಬಂದ್ ಐತದ. ನಾನ್ ನಿನ್ನ ಮನಿಗೆ ಬರುವ ಆಮಲ್ದಾಗ ಹಿಂದೆ ನೋಡಿಯಲ್ಲ ಅದನ್ನ.
ಅವ್ರ್ಯಾಕೆ ಇಲ್ಲಿ ಬಂದಿದ್ರಿ?
ಅದನ್ನ ರೊಕ್ಕ ಕೇಳತ್ತದ.
ರೊಕ್ಕ ಕೇಳಕ್ ಬಂದಿತ್ತು
ಹಾ ನಾವು ನಿನ್ನ ಮನಿಗೆ ಬರೋ ಅಮಲ್ದಾಗ ಹಿಂದ್ ಹುಡುಗ ಬ್ಯಾನ್ ಐತದ ನೋಡಿಲ್ಲ ಅದನ್ನ.
ತಾತನವ್ರ.
ಹಾ
ನಿಮಗ ನಾ ಯಾರನ್ನ ಕರ್ಕೊಂಬ ಅಂತ ಹೇಳಿನಿ?
ಅವ್ರನ್ನ ಕರ್ಕೊಂಬರತೀನಿ ಅವ. ಮತ್ತೇರಿ ಟೈಪ್ ಈಗ ಹೊಸವಾಗಿ ಬರಾರ, ನಿಂದ ಏರಿ ತಗದ ಅರ್ಧ ಮುರ್ಧ ಆಗಿತ್ತಂದ್ರೆ ಎಲ್ಲ ತಗದ ಆಗಿತ್ತಿಲ್ಲ ಕೇಳಾಕ ಬನ್ನಿ.
ಹೋಗ ನಮ್ಮಪ್ಪ ಒಂದ್ ಸೀಟ್ ಆಗೈತಿ, ಬರೀ ಖಾಲಿ 2 ಸೀಟ್ ಇದಾವ.
ಏ ಅಟ್ರಾಗ ಬರ್ತಾನ ನಾನು ಏನವ
ದೌಡ ಕರ್ಕೊಂಬರವ್ರಿ ಹೋರಿ.
ಹೋಗಿ ಬರ್ಲೇವ. ಏನ ಮತ್ತೇನು ಯಪ್ಪ ಅದು ಏನು ಮಾಡೇ ಬಿಟ್ಟೇನೆ.
ಏ ತಾತೆ, ಏ ತಾತೆ, ಏನಾಯ್ತು ಗುರ್ತೈತನ?
ಹಾ ಕೊಲ್ಲಾಪುರಕ್ಕೆ ಹೋಗಿದ್ದೆಪ್ಪ.
ಮೊನ್ನೆ ಕೊಲ್ಲಾಪುರಕ್ಕೆ ಹೋಗೀನಿ. ಹಾ ಕೊಲ್ಲಾಪುರ ಅಂಬಾಬಾಯಿ ಮೂರ್ತಿ, ಈ ಮೂರ್ತಿ ಒಂದ ಕಾಣ್ತ ತಾತೆ.
ಹಾ ಹಾ ಒಂದಾತ
ಹಿಂಗೆಲ್ಲ ಆಗಿ ಮನುಷ್ಯನಿಗೆ.
ಆತ್ ನೋಡು. ಏನ ಇದು ಕೊಲ್ಲಾಪುರ ಅಂಬಾಬಾಯಿ ಮೂರ್ತಿ ಅಲ್ಲಪ್ಪ, ಸಾಲೋಳಿ ಪಿರ್ಗಾಬಾಯಿ ಮೂರ್ತಿ.
ಹಾ ಹಾ ತಾತೆ ಅವರೇ ಇವ್ರನ,
ಹೋಗೋ ಮಾರ ಕೇಳಿದ್ರ ನಾ ಹೇಳ್ತೀನಿ.
ತಾತೆ ಅವರೇ ಇವರ ನಾಯಕ ಹಿಂಗೆ ಮಾಡ್ತೀನಿ ತಾತೆ.
ಹಾ ಹೋಗೋಣ ಚಿಕ್ಕಪ್ಪದ ಸರಿ ಹೋಗೋಣ.
ಹೋಗೋಣ ಇಲ್ಲ, ಹೋಗೋಣ. ಹಾ ತಾಯಿ ತಿಕ್ಕಿದಂತ. ಹಾ ಹಾ ಹೋಗೋಣ ಇಲ್ಲ.
ಅಣ್ಣ ಬಾ ಅಂತ ಅಣ್ಣ ಬಾ ಅಂತ ಕುದುರೆ ಕಡೆ
ಅಣ್ಣ ತಾತನವ್ರ ಎದ್ರೇನ್ವಾ ಅಂತಂದ್ರ ಇವ್ರ ಯಾರೇ?
ಯಾರು ಇವ್ರ ಯಾವ ಈ ಕಮಿಟರ್ ಅವ
ಏನಪ್ಪ ನಿನ್ ಲಪಡ?
ಲಪಡ ಏನಿಲ್ಲ ಅಂದ್ರೆ ಈ ಕಪಿಟಿ ಲಕ್ಕಪತ್ರ ನನ್ನ ತಲೆ ಐತೆ.
ಆಹಾ.
ಅವ್ರಿಗೆ ಏನು ತರ್ಸಾಕ ಒಂದು 500 ರೂಪಾಯಿ ಬೇಕಾಗಿದ್ದು, ಅದನ್ನ ಅವ್ರಿಗೆ ಕೇಳಾಯ್ತರು.
ಆಹಾ.
ನಾನ್ ನಿಂದ ದಗದಲ್ಲ ಆಗಿತ್ತು ನೋಡಕ ನಾ ಇತ್ತು ಬನ್ನಿ.
ತಾತನವ್ರ, ಈಗ 2 ಸೀಟ್ ಆಗ್ಯಾವ್ರಿ.
ಹಾ. ಹಾ.
ಇನ್ನು ಬರೀ ಖಾಲಿ ಒಂದ್ ಸೀಟ್ ಐತಿ. ಆ ಒಂದ್ ಸೀಟಿ ಆಗುದ್ರಾಗ ಬಂದ್ರಿ ಬಿಸಿ ಅಡಿಗೆ ಊಟ ಮಾಡ್ತ್ರಿ, ಇಲ್ಲ ಅಡಿಗೆಲ್ಲ ತಂಗ್ಲಕತಿ, ನೀವು ಅಡಿಗೆನ ಊಟ ಮಾಡೋದಿಲ್ಲ.
ಏ ಏನಿಲ್ಲ, ಆ ಸೀಟ್ ಆಗಿರೋಗ ಬರತ್ತವನು. ಏನ ಮತ್ತೇನಪ್ಪ ನಾ ಏನ್ ಕೇಳಿದ್ನಿ, ನಿನ್ನ ಮಾಡಿದ್ನ.
ಏ ತಾತ್ಯ, ಏ ತಾತ್ಯ, ಏನಾತ್ ಬರೋ ಜನ ನಮ್ಮ ಮುಂಜಾನೆ ಅದು ಹಾಲು ಒಯ್ಯೋ ಟೈಮ್ದಾಗ ತಾತ್ಯ ಅಯ್ಯ ಒಬ್ಬಾಕಿ ಏನ್ ಮಾಡ್ತಾಳೆ ಬರೋ ಜನ ಎದ್ರಿ ಏನ್ರಿ ಅಂತೇಳು ತಾತ್ಯ.
ಹಾ ಹಾ ಹಾ. ಆ ಕೇರೆ ಕಳ್ಕಳ ಕೇರಕ್ಕೆ ರಾಗ. ಹಾ ಹೌದು.
ಆಕೆ ಈಕೆ ತಳದ ತಾತ್ಯ ಹಿಂಗೆಲ್ಲ ಆತ್ ನೋಡ್ರಿ.
ಈಗ ಇನ್ನ ಬೆಳಗಾಗಿಲ್ಲ, ಎದ್ರಿ ಕೇಳೇನಿ.
ತಾತ್ಯ ಹಿಂಗಾತ್ ನೋಡ್ರಿ.
ಏನ ಮುಂಜಾನೆ ಎದ್ನಿ ಹಾಲು ಒಯ್ದಾಗ ನಮಸ್ಕಾರ ಮಾಡೋದಲ್ರಿ ಅವ್ರ.
ಹಾ ಹಾ
ಮುಂಜಾನೆ ಎದ್ದು ಹೇಳಿದಾಗ ನೀನು ಬಳಸ್ಕೊಂಡೋಗ ಅಯ್ಯ.
ತಾತ್ಯ ಆಕೆ ಈಕೆನ ತಾತ್ಯ ನಾ ಯಾಕೆ ಹಂಗೆ ಮಾಡ್ತೀನೋ?
ಹಾ. ಮತ್ತೇನು ಅನ್ನ ಅದ?
ಏ ತಾತ್ಯ, ಇನ್ನ ಏನಾತ್ ಬರ್ತೈತಣ ನನ್ನ ಬಾಯ ನನ್ನ ಸ್ವಾಧೀನ ಇಲ್ಲ
ಹಾ ಹಾ. ಹಗ್ಗ ಮರ ಆಗ ಹೇಳ್ಬೇಕಲ್ಲ, ಅದನ್ನ ಹೆಂಗ್ ಬೇಕಂಗ ಗೈಚ್ ಮಾಡ್ತೀನಿ ನಾ.
ತಾತ್ಯ. ಇದ್ರ ವ್ಯವಸ್ಥೆ ನಿಂದ ಇನ್ನ.
ನಂದ ನೈಟ್ ವಾರ ನೋಡಿ ಹ್ಯಾಂಗ್ ಬಿಡ್ತೈತದ.
ಹಾ ತಾತ್ಯ ಹೋಗೋಣಂಗಿಲ್ಲ ಅನ್ನ ಇಲ್ಲ ಬಂದು.
ಹೋಗೋಣ ಅಣ್ಣ ಮಾನ್ ತಾತ ಮಾನ್ ಕೊಡ್ತೇನೆ ಜಾಗ ಬಂದು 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 ಬಂದು.
ಅಣ್ಣ ತಾತನವ್ರ,
ಹಾ ರ.
ನೀವ್ ಯಾಕ್ ಬಂದ್ರಿ ಮತ್ತ ಅವ್ರ ಯಾಕ್ ಹೋದ್ರಿ?
ಅವ್ರವ ಹೊಸಾಗಿ ಇರಲ್ಲ ಮೊದ್ಲ, ಈಗ ಬರೋದು ಹೊಸವಾಗಿ ಒಂದಿಟ್ಟು ನಾಚಿಕೆ ಸವಾದನ ಹಿಂದ.
ತಾತನವ್ರ, ಬರ್ರಿ ಅಂದ್ರೆ ಬಹುವಚನ, ಬಾ ಅಂದ್ರೆ ಏಕವಚನ.
ಹಾ. ಹೌದು ಹೌದು.
ನಿಮ್ಮನೆ ಬಿಟ್ಟೆ ಅವರು ಒಬ್ಬರೇ ಬಂದಿದ್ರೆ ಅವ್ರಿಗೆ ನಾವ ಏನಂತ ಕರಿಬೇಕಾಕೈತ್ರಿ?
ಹಾ ಹಾ. ಏನಂತ ಕರಿಬೇಕಾಯ್ತ್ರಿ?
ಏ
ಏ ಅದನ್ನೊಂದು ಚಲೋ ಮಾಡಿದ್ರ ಮತ್ತೆ ಏನ್ ಬಾ ಅಂದಿಲ್ಲ.
ಬಾ ಇಲ್ಲಿ ಅಂತ ಏ ಹಾ ಏಕವಚನ ಕರಿಬೇಕಾಕಿದ್ದ.
ಹಾ
ನೀವು ಇಬ್ರು ಕೂಡಿ ಬಂದ್ರಂದ ಮೇಲೆ ತಾತನವ್ರ ಬರ್ರಿ ಅಂತೇಳಿ ಬಹುವಚನ ಕರೆದನ ನೋಡ್ರಿ.
ಹಾ. ಹೌದು.
ಅವ್ರ ನಮ್ಮ ಮೇಲೆ ಮನಸ್ಸು ಮಾಡಿ ಅವ್ರ ನಮ್ಮ ಮನೆಗೆ ಬಂದಾರಂದ್ರ ಅವ್ರನ್ನ ಪ್ರೀತ್ಲಿ ಒಂದ ಮಾತ ನಾವು ಮಾತಾಡಿಸ್ಬೇಕಲ್ಲ.
ಹಾ. ಏ ಮಾತಾಡ್ಸ್ರ ಹೇಳಲ್ಲ.
ಅಣ್ಣ ಹೇಳ್ತಾನೆ ಕೇಳ್ರಿ. ಆ ಬಾಳ ದಿನಕ್ಕ ಬಂದೇರಿ ಚಾತುರ, ಬಾಳ ದಿನಕ್ಕ ಬಂದೇರಿ ಚಾತುರ, ಹೊಸದಾಗಿ ಕಾಣ ಸೇರಿ ಪೂರ.
ಬಾಳ್ ದಿನಕ ಬಂದಿರಿ ಚಾತುರ, ಬಾಳ್ ದಿನಕ ಬಂದಿರಿ ಚಾತುರ, ಹೊಸವಾಗಿ ಕಾಣಸ್ತೀರಿ ಪೂರ.
ಬಾಳ ದಿನಕ್ಕ ಬಂದೇರಿ ಚಾತುರ, ಬಾಳ ದಿನಕ್ಕ ಬಂದೇರಿ ಚಾತುರ, ಹೊಸದಾಗಿ ಪೂರ.
ಬಾಳ್ ದಿನಕ ಬಂದಿರಿ ಚಾತುರ, ಬಾಳ್ ದಿನಕ ಬಂದಿರಿ ಚಾತುರ, ಹೊಸವಾಗಿ ಕಾಣತೀರಿ ಪೂರ.
ಆ ಆ ಗಡಿಗೆ ತೊಳೆದ ಇಟ್ಟಿದೇನು ಹೆಸರ, ಗಡಿಗೆ ತೊಳೆದ ಇಟ್ಟಿದೇನು ಹೆಸರ, ಶಾವಿಗೆ ಬಸದ ತಯ್ಯಾರ.
ಗಡ್ಗಿ ತೊಳೆದ ಇಟ್ಟಿದೇನು ಹೆಸರ, ಗಡ್ಗಿ ತೊಳೆದ ಇಟ್ಟಿದೇನು ಹೆಸರ, ಯಾವಿಗೆ ಬಸದ ತಯ್ಯಾರ.
ಕರ್ಚಿಕಾಯಿ ಮಾಡಿನು ಏಳೆಂಟ, ಕರ್ಚಿಕಾಯಿ ಮಾಡಿನು ಏಳೆಂಟ, ಅದರಾಗ ತುಪ್ಪ ಬಂದ ಸೇರ.
ಕರ್ಜಿಕಾಯ ಮಾಡಿನಿ ಏಳೆಂಟ, ಕರ್ಜಿಕಾಯ ಮಾಡಿನಿ ಏಳೆಂಟ, ಅದರಾಗ ಒಂದ ಸೇರ.
ಆ ಆ ರಾಗಿ ರೊಟ್ಟಿ ಮಾಡಿನು ಎರಡು ಮೂರ, ರಾಗಿ ರೊಟ್ಟಿ ಮಾಡಿನು ಎರಡು ಮೂರ, ಅದರಾಗ ಬೆಳ್ಳುಳ್ಳಿ ಹಸಿರು ಖಾರ.
ರಾಗಿ ರೊಟ್ಟಿ ಮಾಡಿನಿ ಎರಡ ಮೂರ, ರಾಗಿ ರೊಟ್ಟಿ ಮಾಡಿನಿ ಎರಡ ಮೂರ, ಅದರಾಗ ಬಳ್ಳುಳ್ಳಿ ಖಾರ.
ಅಣ್ಣ ತಾತನವರ,
ಹಾ
ಈಗ ಸದ್ಯ ಒಂದ ಚರಿಗೆ ನೀರು ತಗೊಂಡು ನಿಮ್ಮ ಕೈ ಕಾಲ್ ಮುಖ ತೊಳ್ಕೊಂಡು ಅಣ್ಣ ಇಲ್ಲೇ ಕುಂಡ್ರು ಅಂತ್ರಾಗ್ರಿ.
ಹಾ ಕೊಡ್ರಲ್ಲ.
ಹಾ ಪ್ರಿಯಾ,
ಹಾ ಪ್ರಿಯ ಹೇಳುತ್ತು.
ನೀವಾದ್ರೆ ಬೆಳ್ಳಿ ಚಿರಿಗಳು ನೀರು ತಗೊಂಡು ಇಲ್ಲೇ ಬಚ್ಚಲ ಐತ್ರಿ.
ಹಾ ಹಾ
ಈ ಬಚ್ಚಲಕ ಸುತ್ತ ಕಡೆ ಸುಣ್ಣ ಬಡದವ್ರಿ, ಮ್ಯಾಲ ಪಾಟಿಕಲ್ ಜೋಡಿಸಿದಿವ್ರಿ.
ಹೌದ್ರಿ. ಹಾ
ಅದ್ರ ಮ್ಯಾಗ ನಿಮ್ಮ ಕಾಲಿಟ್ಟು ಅಗದಿ ಸ್ವಚ್ಛವಾಗಿ ನಿಮ್ಮ ಕೈ ಕಾಲು ಮರ ತಕ್ಕೊಡ್ರಿ.
ಪ್ರಿಯ ನಾನು ಹಂಗ ಮಾಡ್ತೇವ್ರು.
ಹಾ.
ಏನು ಅಣ್ಣ ಇದ?
ಏ ತಾತ ಏನಾತು?
ಮತ್ತೆ ಲೋಟ ಸೂರ್ ನೀರೊಳಗೆ ಬೆಳಗ್ಗೆ ಏರಿಸಿದ್ಲೆ ನೀ.
ತಾತ ಬೆಳಿಗ್ಗೆ ಏರ್ಸಿದಂಗಾತು.
ಹಂಗ ಆಗ್ಲಿಲ್ಲಪ್ಪದ.
ತಾತ ಹೆಂಗಾತ?
ಗುಡಕ್ತಾಗಿ ನೀರು ಪೈಪ್ಲೈನ್ ಮೇಲೆ ಮ್ಯಾಲ ಗುಡ್ಡ ಏರಿಸಿದಂಗ ಆಗ್ತದ.
ತಾತ ಹಾಗೇನಲ್ಲ.
ಏನ ಪಂಚ ಪಾಂಡವರು ಇದ್ದವ್ರ ಕೌರವರನ್ನ ಕರ್ಕೊಂಡು ಹೋಗಿ ಅರಿಗಿನ ಮನೆಯಲ್ಲಿ ಕುಣಿಸ ಹೇಗೆ ಮೋಸ ಮಾಡ್ಬೇಕಂತ ಪ್ಲಾನ್ ಹಾಕಿರ್ಲ, ಆ ರೀತಿ ಮಾಡಿದ್ ನೋಡಿ ಅಪ್ಪ ನಾನು.
ಹಾ ಇದ್ದವ್ರ ತಾತ ಹಾಗೇನಲ್ಲ.
ಹಾ
ಪಂಚ ಪಾಂಡವರು ಕೌರವರನ್ನು ಕರೆದುಕೊಂಡು ಹೋಗಿ ಅರಗಿನ ಮನೆಯಲ್ಲಿ ಕೂಡಿಸಿ ಮೋಸ ಮಾಡಬೇಕಂದ್ರೆ ಪ್ಲಾನ್ ಹಾಕಿದ ಕರೆಯುತ್ತ.
ಹಾ ಹಾ
ಅವಾಗ ಶ್ರೀಕೃಷ್ಣ ಪರಮಾತ್ಮ ತನ್ನ ಕಪಟ ಕಾರಸ್ಥಾನದಿಂದ ಇದು ಅಲ್ಲದೆ ಭೀಮಸೇನನ ಸಾಹಸದಿಂದ ಅವ್ರನ್ನ ಪಾರು ಮಾಡಿದಿಲ್ಲ.
ಹಾ ಮಾಡಿದಲ್ಲ.
ತಾತ ಅವ್ರು ಇಲ್ಲಿ ನಮ್ಮನ್ನು ಕರ್ಕೊಂಬಂದು ಅಪಮಾನ ಮಾಡಕತ್ರು ಕೂಡ ನಿನಗೆ ಅಗಾವ ಸುಖಾನಿ ಮಾಡಿದ್ನಿಲ್ಲ.
ಹಾ ಸುಖ ಅನ್ನಲ್ಲ ಆಯ್ತು ಅಂತ ಕೊಂಡ.
ಹಾ ಸುಖಾನಿ ತಾತ ಕೊಂಡ.
ಹಾ ಪ್ರಿಯಾ, ನಡಮನೆಯಲ್ಲಿ ಬಣ್ಣದ ಮ್ಯಾಕ್ ಅಲ್ಲೇ ಕೂಡ್ರಿ ನೀವ.
ಹಾ.
ಆ ಬಣ್ಣದ ಮನೆ ಮ್ಯಾಕ್ ಕುಂಡ್ರಿ. ಏ ತಾತ್ಯಾ, ಏನು ಹುಚ್ಚ ಮನುಷ್ಯನೋಪ್ಪ ನೀನ, ತಲೆ ಬರಬ್ರಿ ಐತಿಲ್ಲ ನಿಂದ?
ಯಾಕವ? ಎಲ್ಲ ಬರೋಬರಿ ಐತ.
ಎಲ್ಲ ಬರಬ್ರಿ ಐತಿ.
ಹಾ.
ಅಲ್ಲಪ್ಪ, ಇಲ್ಲಿ ಕುಂಡ್ರ ಅಂದ್ರ ಹೋಗಿ ಬಚ್ಚಲ್ದಾಗ ಕುಂಡ್ರದ?
ಬಚ್ಚಲ ಯಾವಲ್ಲ.
ಬಚ್ಚಲ ಇದ ಕಣ್ಣಾಗೇನ ಮನೆಗೇನ ಉಕ್ಕೊಂಡೇನ್ ನೀನ?
ಕಣ್ಣಾಗೇನ
ಎರಡು ಸಫಾಯಿ ಐತ್ವ ಇಲ್ಲ.
ಹಾ ತಾತನವ್ರೆ, ದಿನ ನನ್ನ ಗಂಡನ ಎಣ್ಣೆ ಹಚ್ಚಿ
ಯಾವ ನೀವು ದೇವ ನೀವು ದಿವಸ ನಿಮ್ ಗಂಡ ಎಣ್ಣೆ ಹಚ್ಚಿ ಎರಿತೀರಿನ?
ಎರಿತೇವ ಅದ್ರೊಳಗ.
ಹಾ, ಹಂಗಾದ್ರೆ ಹಿಂಗ್ ಮಾಡ್ರಲ್ಲ ಏನ್ ದಗದ ಒಂದ.
ಏನ್ ತೆಗ್ದ ಮಾಡೋದ್ರಿ?
ಅವ್ರನ್ನ ಎಣ್ಣೆ ಹಚ್ಚಿ ಎರಿರ.
ಹಾ ಹಾ
ಒಂದ್ ತಲಿ ಕೊಂಚಿ ಕಟ್ಕೇಶನ್ ತೊಟ್ಲ ಹಾಕಿ ತುಂಬ್ರಿ.
ತಾತನವ್ರ, ಎಣ್ಣೆ ಹಚ್ಚಿರಿದ್ರು ನನ್ನ ಗಂಡ, ತೊಟ್ಲಾಗ ಹಾಕಿ ತೂಗಿದ್ರು ನನ್ನ ಗಂಡ, ಹೆಂಗಿದ್ರು ನನ್ನ ಗಂಡ.
ಹ್ಞೂ. ಹೌದು. ನಿನ್ನ ಗಂಡಗ ಹೇಳ್ತಾನ. ಅದಕ್ಕಾಗಿ ನಿನ್ನ ಗಂಡಗ ಹೇಳ್ತಾನ, ಬೇರೆ ಮಾಡ್ಬಾರ್ದ ಆತನ್ನ.
ನನ್ನ ಗಂಡಗ ಹೇಳತ್ತನಪ್ಪ ನಾನು.
ಹಾ.
ತಾತನವ್ರ, ಸರದ್ ಕುಂಡ್ರಲ್ಲ ಆಡಿನ ಗೂಟದ ಬಡಿಸ್ಕೊಂಡಿದ್ದಿ.
ಹಾ. ಏನಿಲ್ತೋ ನಮ್ ನೋಡಿ ಗೂಟ್ ವಾರಿ ಆಗ್ತಾವ.
ವಾರ ಆಗ್ತಾವು ಕೂಡ್ರಿ.
ಹಾ.
ಹಾ ಪ್ರಿಯಾ, ನಿಮಗಾದ್ರೂ ಬಂಗಾರ ತಾಟಿನಲ್ಲಿ ಪಂಚಾಮೃತ ಅಡಿಗೆ ಊಟಕ್ಕೆ ನೀಡ್ತಾ ಇದ್ದೀನಿ ಪ್ರಿಯಾ.
ಹಾ ಪ್ರೇ. ಹಾ, ಆಗ್ಲಿ. ಏ ಬಂಗಾರ ತಾಟ್ ಕೊಡ್ಬೇಡ ಅವಾಗ.
ಬಂಗಾರ ತಾಟ್ ಕೊಟ್ರ
ಮೂರ್ ಮೂರ್ ಕಿಸೆ ಹಾಕುತ್ತಾವ.
ಮೂರ್ ಮೂರ್ದಕ್ಕೆ ಇಷ್ಟ ಹಾಕೋತಾನ.
ಹಾ.
ಯಾಕೆ ನಿನಗ್ ಚಿಂತೆ ಐತೇನ ಅದ? ನಿಮಗ್ ಚಿಂತೆ ಐತನ?
ಹಾಗಲ್ಲವ, ಮಾತ್ ಕೊಡಾಕ್ ಬೇಕಲ್ಲ, ಮೂರ್ ಮೂರ್ ತಾಟ ಬಾರ್ ಮಾಡ ನಾವ್, ಅದಕ್ಕೆ ಹೇಳಿನ.
ತಾತನವ್ರ, ತಾಟ ಬಂಗಾರದಲ್ಲದ, ಕಲರ ಬಂಗಾರ ಕಲರ, ಹಿತ್ತಾಳಿ ತಾಟ ಆತ.
ಹಾ. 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 ಹೆಂಗೈತಿ ಅಂತ ಗುದ್ದಾಡ್ಬೇಕಾಗಿತ್ತು ಮುರ್ಯಾಕ.
ಹಾ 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 ಪ್ರಿಯಾ,
ಹಾ ಪ್ರಿಯ ಹೇಳು.
ಸಣ್ಣಕ್ಕಿ ಸ್ಯಾವ್ಗಿ, ಸಣ್ಣಕ್ಕಿ ಸ್ಯಾವ್ಗಿ ಚಿನ್ನಿ ಸಕ್ರೆ ಊಟ ಮಾಡ್ರಿ.
ವಾಗಾಯ್ತಾತ್ ನೋಡ ಹುಡ್ಗ.
ಹಾ ಪ್ರಿಯ ನೀಡುವಂತವ.
ಸಣ್ಣಕಿನ ಸಣ್ಣಕಿನ ಕಳ್ಸಾರ ಅವ್ರನ್ನ. ಅವ್ರೆಲ್ಲ ದಾಡೆ ಕಾಲ್ ಸಣ್ಣಕಿರ್ತಾವ.
ಏ ತಾತ, ಏನ್ ಮಾತಾಡತ್ತಿ ನೀನು?
ಮತ್ ನೀನೇ ಹೇಳ್ತಿಲ್ಲ ಅವ.
ಸಣ್ಣಕ್ಕಿ ಸ್ಯಾವ್ಗಿ ಚಿನ್ನಿ ಸಕ್ರೆ ಅಂತ ಹೇಳಿದನ್ನ.
ಅದಲ್ಲ, ಮತ್ ಅಕ್ಕೆ ಸಣ್ಣಕ್ಕಿ.
ಸಣ್ಣಕ್ಕಿ
ಅಕ್ಕಿ,
ಅಂದ್ರ ಸಣ್ಣ ಅಕ್ಕಿ ಇರ್ತಾವಲ್ಲ,
ಹಾ ಹಾ.
ಮಸೂರಿ ಅಕ್ಕಿ, ಮಸೂರಿ ಮಸೂರಿ,
ಮೊಸರು ಅಕ್ಕಿ, ಮೊಸರು ಅಕ್ಕಿ, ಮೊಸರು ಅಕ್ಕಿ,
ಮೈಸೂರ್ದಕ್ಕೆ ಬರಕ್ಕೆ.
ಮೊಸರು ಅಕ್ಕಿ, ಮೊಸರು.
ಮಸೂರಿ ಮಸೂರಿ ಅಕ್ಕಿ.
ಅದಲ್ಲ, ಮೈಸೂರ್ದಕ್ಕೆ.
ಮೈಸೂರಲ್ಲ, ಮೈಸೂರು ಅಲ್ಲ, ಪಂಡ್ರಾಪುರದಕ್ಕಿ.
ಹಾ. ಪಾಂಡ್ರಪುರ ಕನಕ ಹೋಗಬೇಕು ಕೂಡ.
ಆ ಪ್ರಿಯಾ,
ಬಾಸುಮತಿ ಬಾಸುಮತಿ.
ಪ್ರಿಯ ಹೇಳುವಂತವ.
ಆ ಬಾಸುಮತಿ ಅನ್ನ ನೀಡ್ತಾನೆ, ಊಟ ಮಾಡುವಂತ್ರಾಗ್ರಿ.
ಕೇಳಲ್ಲ ನಾ, ಕೇಳ ಸುದ್ದಿ. ಬಾತ್ ಮಾರಕ್ ಬರಕ್ ನೋಡು, ಬಾತ್ ಮಾರಕ್ಕೆ ಈ ಕಮಾನ್ ಮಕ್ಕಳಕ್ಕೆ ಹೋಗಾಕೆ.
ಏ.